ಹಲೋ ಗೆಳೆಯರೇ, ನೋಡಿ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ P M ಆವಾಸ್ ಯೋಜನೆ ಉಚಿತ ಮನೆ ಪಡೆಯಲು ಬೇಕಾಗುವ ದಾಖಲಾತಿಗಳು ಮತ್ತು ಆನ್ಲೈನ್ ಅರ್ಜಿ ಯಾವಾಗ ಸಲ್ಲಿಸಬೇಕು, ಎಷ್ಟು ದಿನಗಳಿಗೆ ಆನ್ಲೈನ್ ಅರ್ಜಿ ಇರುತ್ತೆ, ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ಅದೇ ರೀತಿಯಾಗಿ ಯಾವ ಯಾವ ವರ್ಗದವರು ಅರ್ಜಿ ಸಲ್ಲಿಸಬಹುದು, S C, S T, O B C, ಈ ಒಂದು ವಿಡಿಯೋದಲ್ಲಿ ಕನ್ಫರ್ಮ್ ಮಾಹಿತಿ ನೋಡ್ತಾ ಹೋಗೋಣ.
ನೋಡಿ ಫ್ರೆಂಡ್ಸ್, ಅದೇ ರೀತಿಯಾಗಿ ಒಟ್ಟು ಆದಾಯ ಎಷ್ಟು ಬರುತ್ತೆ ಒಂದು ಮನೆಗೆ ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು ಮುಖ್ಯ ಪದಾರ್ಥಗಳು ಅಂತಂದರೆ ಒಟ್ಟು ಆದಾಯ ಏನಪ್ಪ ಅಂತಂದರೆ ಒಂದು ಮನೆಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳು ಡಿ ಬಿ ಟಿ ನೇರ ಲಾಭ ವರ್ಗಾವಣೆ ಮೂಲಕ ಬರುತ್ತೆ ಅಂತಲೇ ತಿಳಿಸಲಾಗ್ತಿದೆ ನೋಡಿ ಫ್ರೆಂಡ್ಸ್. ಒಂದು ಮನೆಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಬರುತ್ತೆ, ಅದು ಮೂರು ಕಂತುಗಳ ಮೂಲಕ ಬರುತ್ತೆ ನೋಡಿ ಫ್ರೆಂಡ್ಸ್. ಮೊದಲನೇ ಕಂತು ಮಂಜೂರು ಸಮಯದಲ್ಲಿ ಮುಂಗಡ ಕಂತು ಮೂವತ್ತು ಸಾವಿರ ರೂಪಾಯಿ ಇರುತ್ತೆ ಮೊದಲನೇ ಕಂತಿಗೆ. ತದನಂತರ ಎರಡನೇ ಕಂತು ಅಂತ ಬಂದಾಗ ನೋಡಿ ಫ್ರೆಂಡ್ಸ್, ಎಂಬತ್ತು ಸಾವಿರ ರೂಪಾಯಿ ಎರಡನೇ ಕಂತು ನಿಮಗೆ ಎಂಬತ್ತು ಸಾವಿರ ರೂಪಾಯಿ ಬರುತ್ತೆ. ಅಂದರೆ ಪ್ಲಿಂತ್ ಲೆವೆಲ್ ಅಂತಂದ್ರಲ್ಲ ಅದು. ಮೂರನೇ ಕಂತು ನಿಮ್ಮ ಎಲ್ಲ ಮನೆ ಮುಗಿದ ಮೇಕ ನಿಮಗೆ ಮೂರನೇ ಕಂತು ಕೂಡ ಹತ್ತು ಸಾವಿರ ರೂಪಾಯಿ ಬರುತ್ತೆ ನೋಡಿ ಫ್ರೆಂಡ್ಸ್. ತದನಂತರವಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಉಚಿತ ಮನೆ ಪಡೆಯಲು ಬೇಕಾಗುವ ದಾಖಲಾತಿಗಳು ಏನೇನಪ್ಪ. ಆನ್ಲೈನಲ್ಲಿ ಅರ್ಜಿ ಅರ್ಜಿ ಕೂಡ ಶುರುವಾಗಿದೆ ಅಂತಂದರೆ ಅರ್ಜಿ ಬಗ್ಗೆ ಹೇಳ್ಬೇಕಾದ್ರೆ ನೋಡಿ ಫ್ರೆಂಡ್ಸ್, ವರ್ಷದ ಇಪ್ಪತ್ತು ನಾಲ್ಕು ಅಂದರೆ ಹನ್ನೆರಡು ತಿಂಗಳುಗಳು ಕೂಡ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಆನ್ ಇರುತ್ತೆ ನೋಡಿ ಫ್ರೆಂಡ್ಸ್. ಯಾವಾಗ ಬೇಕಾದರೂ ನೀವು ಹೋಗಿ ಹಾಕ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಅದೇ ರೀತಿಯಾಗಿ ಯಾವ್ಯಾವೆಲ್ಲ ದಾಖಲಾತಿಗಳು ಬೇಕನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊದಲನೆಯದಾಗಿ ಅಭ್ಯರ್ಥಿಯ ಮತ್ತು ತಂದೆಯ ಆಧಾರ್ ಕಾರ್ಡು ಪ್ರಮುಖವಾಗಿ ಬೇಕಾಗಿರುತ್ತೆ. ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡುಗಳು ಕೂಡ ಬೇಕಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಮೂರನೇ ಒಂದು ಅಂತಂದು ಬಂದಾಗ ಅಭ್ಯರ್ಥಿಯ ಪ್ಯಾನ್ ಕಾರ್ಡ್ ಕಡ್ಡಾಯವಾಗಿರುತ್ತೆ, ರೇಷನ್ ಕಾರ್ಡ್ ಬೇಕಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ನಾಲ್ಕನೇ ಡಾಕ್ಯುಮೆಂಟ್ಸ್ ಅಂತ ಬಂದಾಗ ಅಭ್ಯರ್ಥಿಯ ಬ್ಯಾಂಕ್ ಪಾಸ್ಬುಕ್ ಕೂಡ ಕಡ್ಡಾಯವಾಗಿರುತ್ತೆ. ಅದೇ ರೀತಿಯಾಗಿ ಐದನೆಯದಾಗಿ ನೋಡ್ತಾ ಹೋಗೋಣ ನಿಮಗೆ ನೋಡಿ ಫ್ರೆಂಡ್ಸ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕೇ ಬೇಕು ನೋಡಿ ಫ್ರೆಂಡ್ಸ್, ಇದು ಇರಲೇಬೇಕು ನಿಮಗೆ. ಅದೇ ರೀತಿಯಾಗಿ ಆರನೇ ಕ್ವಶನ್ ಬಂದಾಗ ಮನೆ ಕಟ್ಟಲು ಜಾಗದ ಸೈಟ್ ದಾಖಲೆ ಅಂತಂದರೆ ನಿಮ್ಮದು ಜಾಗ ತಗೊಂಡಿರ್ತಾರಲ್ಲ ಅದ್ರ ಸೈಟ್ ದಾಖಲೆ ಬೇಕಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ಕೂಡ ಮೇನ್ ಆದ ಕಾರಣ ಇದು ಕೂಡ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ ಡಾಕ್ಯುಮೆಂಟ್ಸ್. ಅದೇ ರೀತಿಯಾಗಿ ಜಾಗದ ಒಂದು ಫೋಟೋ ಅಂತಂದರೆ ಒಂದು ಫೋಟೋ ತಗೊಳ್ಳಿ ಮತ್ತು ಅದನ್ನು ಫೋಟೋ ತೊಳಿಸಿಕೊಂಡು ಅದು ಕೂಡ ತಗೊಂಡೋಗಿ, ಓಕೆನಾ. ಅದೇ ರೀತಿಯಾಗಿ ಕೊನೆಯದಾಗಿ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, S C S T O B C ಎಲ್ಲ ವರ್ಗದವರು ಕೂಡ ಅರ್ಜಿ ಸಲ್ಲಿಸ್ಬೋದಾಗಿರುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲ ವರ್ಗದವರಿಗೂ ಈ ಒಂದು ಯೋಜನೆ ಇರುತ್ತೆ. ಅದೇ ರೀತಿಯಾಗಿ ನೋಡಿ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ತದನಂತರ ನೆಕ್ಸ್ಟ್ ವಿಡಿಯೋ ನಿಮ್ಗೆ ಯಾವ್ದು ಬೇಕನ್ನೋದು ಕೂಡ ನೀವು ಕಾಮೆಂಟ್ ಮಾಡಿ, ಖಂಡಿತವಾಗಿಯೂ ನಾನು ಅಪ್ಲೋಡ್ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you friends ಎಲ್ಲರಿಗೂ.